Doctor G Parameshwar E D ದಾಳಿಗೆ ಕೈ ನಾಯಕರೇ ಕಾರಣ ಅನ್ನುವಂಥ ಆರೋಪವನ್ನ ಮಾಡಲಾಗಿತ್ತು. ಈ ಎಚ್ ಡಿ ಕುಮಾರಸ್ವಾಮಿ ಆರೋಪಕ್ಕೆ ಇದೀಗ ದಿನೇಶ್ ಗುಂಡೂರಾವ್ ತಿರುಗೇಟನ್ನ ಕೊಟ್ಟಿದ್ದಾರೆ. ಎಸ್, ಮಾಜಿ ಸಿಎಂ ಕುಮಾರಸ್ವಾಮಿ ಸ್ಪಷ್ಟವಾಗಿ ಏನನ್ನೂ ಹೇಳೋದಿಲ್ಲ, ಕೈಯಲ್ಲಿ ಏನೋ ಇದೆ, ಜೇಬಲ್ಲಿ ಏನೋ ಇದೆ ಅಂತ ಹೇಳ್ತಾರೆ. ಹೆಚ್‌ಡಿಕೆ ಆರೋಪಕ್ಕೆ ದಿನೇಶ್ ಗುಂಡೂರಾವ್ ಈ ರೀತಿಯಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿಗೆ ಹೇಳೋಕೆ ಸೂಕ್ತ ಸಮಯವೇ ಬರೋದಿಲ್ಲ, ನಾನು ಇಪ್ಪತ್ತು ವರ್ಷದಿಂದ ನೋಡ್ತಾ ಇದ್ದೇನೆ, ಸೂಕ್ತ ಸಮಯದಲ್ಲಿ ಹೇಳ್ತೇನೆ ಅಂತ ಹೇಳ್ತಾರೆ. ಪ್ರತಿ ಬಾರಿ ಇದೇ ರೀತಿಯಾಗಿ ಮಾತನಾಡ್ತಾರೆ ಅನ್ನೋದಾಗಿ ಇಲ್ಲಿ ದಿನೇಶ್ ಗುಂಡೂರಾವ್ ತಿರುಗೇಟನ್ನ ಕೊಟ್ಟಿದ್ದಾರೆ.
ನೋಡಿ, ಕುಮಾರಸ್ವಾಮಿ ಅವರು ಯಾವತ್ತೂ ಕೂಡ ಸ್ಪಷ್ಟವಾಗಿ ಏನನ್ನು ಕೂಡ ಹೇಳೋದಿಲ್ಲ. ನಾನು ಅವರನ್ನು ಇಪ್ಪತ್ತು ವರ್ಷದಿಂದ, ನಾನು ಇಪ್ಪತ್ತರ ಅದಕ್ಕಿಂತ ಹೆಚ್ಚು ವರ್ಷದಿಂದ ನಾನು ನೋಡಿದ್ದೀನಿ. ಅವ್ರ ರಾಜಕೀಯ ಜೀವನಕ್ಕೆ ಸಕ್ರಿಯವಾಗಿ ಬಂದಂಥದ್ದು. ಅವ್ರು ಯಾವಾಗಲೂ ಕೂಡ ಹಿಟ್ ಅಂಡ್ ರನ್, ಸುಮ್ಮನೆ ಏನೋ ಹೇಳೋದು, ನನ್ನ ಜೇಬಲ್ಲಿ ಏನೋ ಇದೆ, ನನ್ನ ಕೈಯಲ್ಲಿ ಏನೋ ಇದೆ, ನನಗೇನೋ ಮಾಹಿತಿ ಇದೆ, ಸಮಯ ಸೂಕ್ತ ಸಮಯದಲ್ಲಿ ಹೇಳ್ತೀನಿ. ಆ ಸೂಕ್ತ ಸಮಯ ಯಾವತ್ತೂ ಕೂಡ ಬಂದೂ ಇಲ್ಲ. ಮತ್ತು ಅನೇಕ ಸಂದರ್ಭ ಅವರು ಅವ್ರು ಸೂಕ್ತ ಸಮಯ ಬಂದು ಹೇಳಿದಾಗ ಅದು ಅದರಲ್ಲಿ ಯಾವುದೇ ರೀತಿಯ ಒಂದು ಪರ್ಸೆಂಟ್ ಕೂಡ ಅದರಿಂದ ಏನೋ ಹೊಸ ವಿಷಯ ಹೊರಗೆ ಬಂದಿಲ್ಲ. ಅದರಿಂದ ನೋಡಿ, ಕುಮಾರಸ್ವಾಮಿ ಅವರು ಯಾವತ್ತೂ ಕೂಡ ಸ್ಪಷ್ಟವಾಗಿ ಏನನ್ನು ಕೂಡ ಹೇಳೋದಿಲ್ಲ. ನಾನು ಅವರನ್ನು ಇಪ್ಪತ್ತು ವರ್ಷದಿಂದ, ನಾನು ಇಪ್ಪತ್ತರ ಅದಕ್ಕಿಂತ ಹೆಚ್ಚು ವರ್ಷದಿಂದ ನಾನು ನೋಡಿದ್ದೀನಿ. ಅವ್ರ ರಾಜಕೀಯ ಜೀವನಕ್ಕೆ ಸಕ್ರಿಯವಾಗಿ ಬಂದಂಥದ್ದು. ಅವ್ರು ಯಾವಾಗಲೂ ಕೂಡ ಹಿಟ್ ಅಂಡ್ ರನ್, ಸುಮ್ಮನೆ ಏನೋ ಹೇಳೋದು, ನನ್ನ ಜೇಬಲ್ಲಿ ಏನೋ ಇದೆ, ನನ್ನ ಕೈಯಲ್ಲಿ ಏನೋ ಇದೆ, ನನಗೇನೋ ಮಾಹಿತಿ ಇದೆ, ಸಮಯ ಸೂಕ್ತ ಸಮಯದಲ್ಲಿ ಹೇಳ್ತೀನಿ. ಆ ಸೂಕ್ತ ಸಮಯ ಯಾವತ್ತೂ ಕೂಡ ಬಂದೂ ಇಲ್ಲ. ಮತ್ತು ಅನೇಕ ಸಂದರ್ಭ ಅವರು ಅವ್ರು ಸೂಕ್ತ ಸಮಯ ಬಂದು ಹೇಳಿದಾಗ ಅದು ಅದರಲ್ಲಿ ಯಾವುದೇ ರೀತಿಯ ಒಂದು ಪರ್ಸೆಂಟ್ ಕೂಡ ಅದರಿಂದ ಏನೋ ಹೊಸ ವಿಷಯ ಹೊರಗೆ ಬಂದಿಲ್ಲ. ಅದರಿಂದ ಅವರೇ ಅವರ ಪ್ರತಿ ಸರಿ ಇದೇ ಥರ ಮಾತಾಡ್ತಾರೆ. ಅದಕ್ಕೆ ನಾನು ಅದಕ್ಕೆ ಉತ್ತರ ಕೊಡೋಕೆ ಹೋಗೋದಿಲ್ಲ. ಸುಮ್ಮನೆ ಇವೆಲ್ಲ ಇಡಿ ಯಾರ್ದು, ಇಡಿ ಇವಾಗ ದುರುಪಯೋಗ ಪಡಿಸ್ತಾ ಇರೋರು ಯಾರು? ಕೇಂದ್ರ ಇವತ್ತು ಸುಪ್ರೀಂ ಕೋರ್ಟೇ ಇಡಿ ಇಲಾಖೆನ ಛೀಮಾರಿ ಆಗ್ತಾ ಇದೆ, ಪದೇ ಪದೇ ಆಗ್ತಾ ಇದೆ. ಆ ಇಡಿ ಸಂಸ್ಥೆಗೆ ಏನಾದ್ರೂ ಮಾನ ಮರ್ಯಾದೆ ಇದೆಯಾ? ಈ ತರ ಬೈಸ್ಕೊಳ್ಬೇಕು ಒಂದು ಸಂಸ್ಥೆ, ಅದು ಇದು ಉನ್ನತ ಸಂಸ್ಥೆ, ಇದು ತನಿಖಾ ಸಂಸ್ಥೆ, ಇದು ಎಷ್ಟು ನಿಷ್ಪಕ್ಷಪಾತವಾಗಿ ಇರಬೇಕು ಅಂತ ಹೇಳಿದ್ರೆ ಯಾರಿಗೂ ಕೂಡ ಅನುಮಾನ ಬರಬಾರ್ದು. ಆದ್ರೆ ಇವತ್ತು ಅದನ್ನೆಲ್ಲ ಬಿಟ್ಟು ಅವರು ಬಿಜೆಪಿ ಪಾರ್ಟಿಯ ಒಂದು ಸಂಸ್ಥೆ ಆಗೋಗಿದೆ. ಅದರಿಂದ ಸುಪ್ರೀಂ ಕೋರ್ಟ್ ನಿನ್ನೆನೂ ಕೂಡ ಮೊನ್ನೆನೂ ಕೂಡ ಇಡಿ ಬಗ್ಗೆ ಬಹಳ ಕೆಟ್ಟದಾಗಿ ಮಾತಾಡಿದ್ದಾರೆ, ಅದು ಹಿಂದೆನೂ ಕೂಡ ಮಾತಾಡಿದ್ದಾರೆ. ಆದ್ರೆ ಈ ಸಂಸ್ಥೆ ಇವತ್ತು ಪೊಲಿಟಿಕಲ್ ವೆಂಡೇಟಾಗಿ ಉಪಯೋಗಿಸ್ಕೊ ಉಪಯೋಗಿಸ್ಕೊಂಡ್ರೆ ಇದು ಖಂಡಿತ ಒಪ್ಪುವಂಥದ್ದಲ್ಲ. ಇದು ಈ ತರ ನಮ್ಮ ದೇಶದಲ್ಲಿ ಆಗ್ಬಾರ್ದು. ಯಾರಾದ್ರೂ ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕ್ರಮ ಆಗ್ಬೇಕು, ಅದ್ರ ಬಗ್ಗೆ ಯಾವುದೇ ಅನುಮಾನ ಇಲ್ಲ. ಆದ್ರೆ ಇದು ಇಡಿ ಅವರು ಕೇವಲ ಬಿಜೆಪಿಯನ್ನ ವಿರೋಧ ಮಾಡ್ತಕ್ಕಂಥವ್ರು, ಬಿಜೆಪಿ ಜೊತೆ ಇಲ್ಲದೆ ಇರ್ತಕ್ಕಂಥವ್ರು, ರಾಜಕೀಯವಾಗಿ ಮತ್ತು ಬೇರೆ ಬೇರೆ ಬಿಸ್ನೆಸ್ ವ್ಯಾಪಾರ ಮಾಡೋರ ಮೇಲೂ ಕೂಡ ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಎಲ್ಲ ತರ ಕ್ರಮ ಆಗ್ತಾ ಇದೆ. ಇದು ದೇಶಕ್ಕೆ ಒಳ್ಳೇದಾ? ಇದು ಇಡಿಗೆ ಏನಾದ್ರೂ ಇವತ್ತಿನ ದಿವಸ ಆ ಸಂಸ್ಥೆ ಬಗ್ಗೆ ಆ, ನಂಬಿಕೆ ಇದೆಯಾ, ವಿಶ್ವಾಸ ಇದೆಯಾ? ಜನ ನೋಡ್ತಾರೆ ಇದನ್ನೆಲ್ಲ. ಅದಕ್ಕೆ ಅದಕ್ಕೋಸ್ಕರನೇ ಇದೆಲ್ಲ ಇಡಿ ಹೋಗ್ತಾ ಇರೋದ್ರಿಂದ ಎಲ್ರಿಗೂ ಗೊತ್ತು ರಾಜಕೀಯ ಕಾರಣದಿಂದ ಮಾಡ್ತಾ ಇದ್ದಾರೆ. ಅದಕ್ಕೆ ವ್ಯಾಲ್ಯೂ ಕಮ್ಮಿ ಆಯ್ತಲ್ಲ ಸಂಸ್ಥೆ. ಸಂಸ್ಥೆಗಳು ಉಳಿಸ್ಬೇಕು ನಾವು, ಸಂಸ್ಥೆಗಳನ್ನ ಈ ರೀತಿ ನಾಶ ಮಾಡಬಾರ್ದು. ಅದಕ್ಕೆ ನಾನು ಹೇಳೋದು, ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ, ದಯವಿಟ್ಟು ಇದನ್ನ ನಿಮ್ಮ ಒಂದು ಆ, ಏನು ಆ, ಅಂಗ ಸಂಸ್ಥೆಯ ಥರ ಉಪಯೋಗಿಸ್ಕೋಬೇಡಿ. ಇ ಡಿ ಇರ್ಬೋದು, I T ಇರ್ಬೋದು, ಸಿ ಬಿ ಐ ಇರ್ಬೋದು, ಯಾವುದೇ ಕೇಂದ್ರದ ಒಂದು ಆ, ಸ್ವ ಸ್ವ ಕೇಂದ್ರ ಅಡಿಯಲ್ಲಿರುವ ಸಂಸ್ಥೆಗಳನ್ನು ದಯವಿಟ್ಟು ಅದನ್ನು ಉಳಿಸಿ ಬೆಳೆಸಿ. ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ಉಳಿಬೇಕಾದ್ರೆ ಈ ಸಂಸ್ಥೆಗಳೆಲ್ಲ ನಿಷ್ಪಕ್ಷಪಾತವಾಗಿ ಪಾರದರ್ಶಕವಾಗಿ ನಡೆಯತಕ್ಕಂಥದ್ದು ಬಹಳ ಮುಖ್ಯ. ಅದನ್ನು ನೀವು ನಾಶ ಮಾಡಬೇಡಿ ಅಂತ ನನ್ನ ಮನವಿ ಮೋದಿ ಸರ್ಕಾರಕ್ಕೆ. ಸುಮ್ಮನೆ ಇವೆಲ್ಲ ಇ ಡಿ ಯಾರ್ದು? ಇ ಡಿ ಇವಾಗ ದುರುಪಯೋಗ ಪಡಿಸ್ತಾ ಇರೋರು ಯಾರು? ಕೇಂದ್ರ ಇವತ್ತು ಸುಪ್ರೀಂ ಕೋರ್ಟೇ ಇ ಡಿ ಇಲಾಖೆನ ಛೀಮಾರಿ ಆಗ್ತದೆ, ಪದೇ ಪದೇ ಆಗ್ತಾ ಇದೆ. ಆ ಇ ಡಿ ಸಂಸ್ಥೆಗೆ ಏನಾದರೂ ಮಾನ ಮರ್ಯಾದೆ.